ನನ್ನ ಎಲ್ಲ ವೀಕ್ಷಕರಿಗೂ ದಸರಾ ಹಬ್ಬದ ಶುಭಾಶಯಗಳು. ನಾಡಹಬ್ಬ ಎಂದೇ ಪ್ರಖ್ಯಾತಿಯಾಗಿರುವ ಈ ದಸರಾ ಹಬ್ಬವು ಕೆಡುಕಿನ ಮೇಲೆ ಒಳಿತಿನ ವಿಜಯವೆಂದು ಸಂಭ್ರಮ ಪಡುವ ಹಬ್ಬವೇ ಈ ವಿಜಯದಶಮಿ ಹಬ್ಬ. ಈ ದಸರಾ ಹಬ್ಬವನ್ನು ನಾವು ವಿಶೇಷವಾಗಿ ನೋಡೋದಂದರೆ ಮೈಸೂರಿನಲ್ಲಿ. ಈ ಹಬ್ಬವು ಪ್ರತಿ ವರ್ಷ 10 ದಿನಗಳ ಕಾಲ ಬಂದಿದ್ದರೆ ಈ ಸಲ ಮಾತ್ರ 11 ದಿನ ಬಂದಿದೆ. ಇದೊಂದು ವಿಶೇಷವಾದ ದಿನ ಅಂತಲೇ ಹೇಳ್ಬೋದು. ಈ ಹಬ್ಬದಲ್ಲಿ ನವರಾತ್ರಿಯ ಹಬ್ಬ ಅಂತಲೇ ಆಚರಣೆ ಮಾಡಲಾಗುತ್ತೆ. ಅಂದರೆ 9 ದಿನಗಳ ಕಾಲ ದುರ್ಗಾಶಕ್ತಿ ಒಂದು ಪೂಜೆಯನ್ನು ಮಾಡಲಾಗುತ್ತೆ. ಕೆಲವು ಕಡೆ ಅವರವರ ಒಂದು ಮನೆತನದಲ್ಲಿ ಏನು ನಡೆದುಕೊಂಡು ಬಂದಿದೆಯೋ ಅದೇ ರೀತಿ ಆಚರಣೆಗಳ ಪದ್ಧತಿಗಳು ರೂಢಿಯಲ್ಲಿವೆ. ಕೆಲವು ಕಡೆ ಬನ್ನಿ ಮರ ಪೂಜೆಗಳು ನಡೆಯುತ್ತೆ, ಇನ್ನು ಕೆಲವು ಕಡೆ ಗೊಂಬೆಗಳನ್ನು ಕೂಡ ಕೂರಿಸ್ತಾರೆ. ಇನ್ನು ವಿಶೇಷವಾಗಿ ಅಂದರೆ ಆಯುಧ ಪೂಜೆ ಕೂಡ ಮಾಡ್ತಾರೆ. ಮೊದಲೆಲ್ಲ ಯುದ್ಧಗಳಿಗೆ ಹೊರಡುವ ಮೊದಲು ಶಸ್ತ್ರಗಳನ್ನು ಪೂಜೆ ಮಾಡಿ ನಂತರ ಯುದ್ಧಗಳಿಗೆ ರೆಡಿಯಾಗ್ತಿದ್ರು. ಅದು ಜಯವನ್ನು ಗಳಿಸಲಿಕ್ಕೆ ಅಂತಲೇ ಆಯುಧ ಪೂಜೆ ಪ್ರಾರಂಭವಾಗಿತ್ತು. ಇಂದು ಅದು ಆಯುಧಗಳ ಜೊತೆಗೆ ತಮ್ಮ ವಾಹನಗಳು ಮನೆಯಲ್ಲಿ ಯಾವುದಿರುತ್ತೋ ಅದನ್ನೇ ವಾಹನಗಳನ್ನು ಕೂಡ ಪೂಜೆ ಮಾಡ್ತಕ್ಕಂಥ ಪದ್ಧತಿ ಕೂಡ ರೂಢಿಯಲ್ಲಿದೆ. ಇನ್ನು ನಮ್ಮ ಕಡೆಯೆಲ್ಲ ನಮ್ಮ ಮನೆಗಳಲ್ಲಿ ದಸರಾ ಅಂದರೆ ಮನೆಯೆಲ್ಲ ಸ್ವಚ್ಛಗೊಳಿಸಿ ರಂಗೋಲಿ ಹಾಕೋದು, ನಂತರ ಪೂಜೆಗಳನ್ನೆಲ್ಲ ಮಾಡಿ ನಂತರ ಅವರವರ ಅನುಕೂಲಕ್ಕೆ ತಕ್ಕಂತೆ ಪ್ರಸಾದ ಅಂದರೆ ನೈವೇದ್ಯಗಳನ್ನು ತಯಾರು ಕೂಡ ಮಾಡ್ತಾರೆ. ಜೊತೆಗೆ ವಾಹನಗಳ ಒಂದು ಹೂವಿನ ಅಲಂಕಾರ ಕೂಡ ಮಾಡ್ತಾರೆ. ಕೆಲವು ಊರುಗಳಲ್ಲಂತೂ ಅದು ಮೆರವಣಿಗೆ ಕೂಡ ಮಾಡ್ತಾರೆ. ಅಂದರೆ ವಾಹನಗಳಿಗೆಲ್ಲ ತುಂಬ ಡೆಕೋರೇಷನ್ ಮಾಡಿ ಅದನ್ನು ಊರು ಸುತ್ತೋರಿಸೋದು. ಇನ್ನು ನೈವೇದ್ಯ ಅಂತ ಬಂದರೆ ಅವರ ಅನುಕೂಲಕ್ಕೆ ತಕ್ಕಂತೆ ಅವರಿಗೆ ಪಾಯಸನಾದರೂ ಮಾಡ್ಬೋದು ಅಥವಾ ಹೋಳಿಗೆನಾದರೂ ಮಾಡ್ತಾರೆ. ನಮ್ಮ ಹಬ್ಬ ಆಚರಣೆಗಳು ಏನೋ ಒಂದು ರೀತಿ ಖುಷಿ ಕೊಡ್ತಕ್ಕಂಥ ಒಂದು ವಿಶೇಷವಾದ ಒಂದು ಆಚರಣೆಗಳಿರುತ್ತೆ. ಈ ಹಬ್ಬದ ಹಿನ್ನೆಲೆ ಅಂದರೆ ದುಷ್ಟಶಕ್ತಿಯ ಒಂದು ಸಂಹಾರ ಅಂತಲೇ ಈ ಹಬ್ಬದ ವಿಶೇಷ ಆಚರಣೆ. ನಮ್ಮ ಹಬ್ಬಗಳ ಒಂದು ಆಚರಣೆ ಅಂದರೆ ಈ ರೀತಿ ವಾಹನಗಳನ್ನೆಲ್ಲ ಅಲಂಕಾರ ಮಾಡಿ ಪೂಜೆ ಮಾಡುವುದು ಒಂದು ವಿಶೇಷತೆ ಇಲ್ಲಿ. ಈ ಆಯುಧ ಪೂಜೆ ಮುಗಿದ ನಂತರ ಎರಡನೇ ದಿನ ಕೂಡ ಈ ಹಬ್ಬದಲ್ಲಿ ಬನ್ನಿ ಮುಡಿಯುವುದು, ಅಂದರೆ ಬನ್ನಿ ಪತ್ರೆಯನ್ನೇ ತಂದು ಎಲ್ಲರಿಗೂ ಹಂಚುವುದು. ಇದಾಗಿತ್ತು ನಮ್ಮ ಮನೆಯ ದಸರಾ.